ನೋಡಿ, ಸತ್ಯ ಮಾತು ಹೇಳ್ತೀನ ಇವತ್ತು ಕೈ ಎತ್ತಿ ನಿಮಗ ಸಲಗರಿ ಊರಾಗ.
ಹಾ ಹಾ ಹೆಂಗ? ಹಾ ಹಾ.
ಇದೇನ ನನ್ನ ಮನಿದಲ್ಲ ಪುರಾಣ.
ಅಲ್ಲ ಅಲ್ಲ.
ಹಾ, ಪುರಾಣ ನನ್ನ ಮನಿದು ಅಲ್ಲ. ಈಗ ಯಾವ ಕೇಳಕ್ ಬಂದ ಅವನ ಮನಿದು ಅಲ್ಲ.
ಅಲ್ಲ ಅಲ್ರಿ.
ಈಗ ನೀವು ರಾಮಾಯಣ ಓದ್ದವ್ರು ಅದಿರಿ.
ಹಾ ಹಾ.
ಅರಿವಿ ತೊಳಿ ಅಗಸು ಒಂದು ಮಾತು ಅಂದಾನತ್ತ. ಈ ಮಾತು ರಾಮಾಯಣ ಒಳಗೆ ಐತೋ ಏನ್ ಇಲ್ವೋ? ಹಾ, ರಾಮಾಯಣ ಒಳಗೆ ಸ್ಪಷ್ಟ ಬರೆದಿಟ್ಟತಿ. ನಾವು ಅಂದಿವ.
ಹಾ ಅಂತದೀವ್ರಿ.
ಇವ ಅಗಸ್ ಯಾಕತ್ತಾಳು, ನಮಗ ಅವ ಯಾಕತ್ತಾಳು,
ಹಾ ಹಾ. ಏ ಮತ್ತಿಟ್ಟು ಎಲ್ಲ ಹಿಂಗ್ ಮಾಡೋರ್ ಮತ್ತೆ ಹಾಳಿ ಕಿತ್ತು ಒಗಿಬೇಕದನ್ರಿ.
ಹಾಳಿ ಕಿತ್ತಿ ಒಗಿಬೇಕಲ್ಲ.
ಹಾಳಿ ಕಿತ್ತು ಒಗಿಬೇಕಲ್ಲ ಅದನ್ನ.
ರಾಮಾಯಣ ಓದೇನಿ, ವಿಷಯ ತೆಗದನಿ, ಮಾತಾಡೀನಿ. ಇನ್ನ 20 ಸಲ ಆತನ ಕೇಳ ಬಂದ ಸ್ಟೇಜ್ ಇನ್ನ 20 ಅರಿವಿ ತೊಳಿ ಅಗಸ ಇನ್ನ 20 ಸಲ ಆತನ.
ಹಾ ಹಾ ಹಾ. ಹೌದೌದ್ರಿ, ರಾಮಾಯಣ ಒಳಗ.
ನನಗ ಹಂಗ ಬಂದ್ರ ನಾ ಹಿಂಗ ಅಣ್ಣ ದಿವಸ ಒಂದು ಊರು ತಿರುಗ್ತಾನು, ದಿವಸ ಒಂದು ಊರು ನೀರು ಕುಡಿತಾನೆ.
ಹಾ ಹಾ. ಹಾ ಹಾ.
ಇದನ್ನ ಬಿಟ್ಟು ಬಿಡು. ಇದನ್ನ ಯಾರ ಮುಂದ್ರೆ ಬಗಳ ಅದೇನತ್ತಾರಲ್ಲ, ಮಳಿ ಇಲ್ಲದ ಬಗರಿ ಯಾರ ಮುಂದ್ರೆ ಆಡ್ಸು, ನನ್ನ ಮುಂದೆ ಆಡಿಸ್ಬೇಡ.
ಹಾ ಹಾ. ಹಾ ಹಾ.
ಇರ್ಲಿ.
ಹಾ ಹಾ.
ಏನ ಗುರು ಭಾಳ ದೊಡ್ಡವ.
ಹಾ ಹೇಳತಾನು.
ಹಾ ಹಾ, ಅಗ್ನಿ ಭಾಳ ದೊಡ್ಡವ ಅಂತ ಹೇಳ್ದ.
ಹಾ ಹೇಳನ್ರಲ್ಲ ಅಗ್ನಿ.
ಏ ಲಕ್ಷ್ಮಣ, ಅಗ್ನಿ ಇರ್ತೈತಿ, ಬರೇ ಒಂದು ಅಗ್ನಿ ಒಳಗೆ ತುಪ್ಪ ಸುರ್ಬೇಕಾದ್ರೆ ಒಂದು ಮಾತು ಹೇಳ್ತಾರ, ಅಗ್ನಿ ಸ್ವಾಹ.
ಹಾ ಹಾ. ಹಾ ಇರ್ತದ. ಹಾ ಹಾ. ಅಗ್ನಿ ಸ್ವಾಹ.
ಅಗ್ನಿ ಅಂದ್ರ ಗಂಡ, ಸ್ವಾಹ ಅಂದ್ರ ಅವನ ಹೆಣ್ತೇಕಿ.
ಅಲ್ಲೇ ಮಗಲಾಗ ಅದಾಳ ಆಕಿ ಮಾತ.
ಮತ್ತ ನಿನ್ನ ನೆತ್ತಿ ಮ್ಯಾಲ ಇದ್ದಕ್ಕೆ ಅದಾಳ ಅಗ್ನಿ ಸ್ವಾಹ.
ಹಾ ಹಾ ಆಕಿನ ಬಿಟ್ಟ. ಹೌದ್ ಹೌದ್ರಿ.
ಸ್ವಾಹ ಅಂದ್ರ ಅಗ್ನಿದೇವನ ಹೆಣ್ತಿ.
ಹೆಂಡ್ತಿ.
ಮತ್ತ ಮ್ಯಾಲ ನಿನಗ ನಾ ಬೇಕ, ಸತಿಯಿಂದ ಸದ್ಗತಿ.
ಹಾ ಹಾ. ಹೌದೌದು.
ನನಗೊಂದು ಮಾತು ಹೇಳೇನ್ರಿ,
ಏನತ್ತ?
ನಮ್ಮ ರಾಮ ಭಾಳ ದೊಡ್ಡವದಾನ ಅಲ್ಲ.
ಹ್ಞೂ ಹೇಳ್ಯಾನ.
ರಾಮನ ಮಾರಿದ ಮಾಡ್ಕೊಂಡ ಹೆಣ್ತೀನಿ ಯಾವಂದ್ರೆ ಮಾತು ಕೇಳಿ ಬಿಟ್ಟು ಕೂತದಿ, ಮತ್ತ ರಾಮ ದೊಡ್ಡವನಿ.
ಹ್ಞೂ ಯಾಕ? ಹ್ಞೂ ಹೆಂಗ ದೊಡ್ಡವ?
ತಳ ಹೇಳ್ತೀನಿ ಕೇಳ ನೀನು ರಾಮದೇವನ ಸುದ್ದಿ.
ಹಾ ಹಾ.
ಇದು ಅಲ್ಲದ ರಾಮ ಬಾಳ ದೊಡ್ಡವಂತ ಹೇಳತೆ.
ಹೇಳತಾನ.
ಏ ರಾಮನ ಸುದ್ದಿ ತಗದ ಕೊಡುವೆ ಸಲಗರೆ ಊರಾಗ.
ಕೇಳ
ತಮ್ಮ ತ್ರಿಕಾಲ ಜ್ಞಾನಿ ರಾಮ ಎದ್ದೋ ಆಗಿನ ಗಳಿಗ್ಯಾಗ.
ಗಳಿಗಾಗ
ಇವಂಗಾದ್ರೂ ಹಿಂದಿನ ಮುಂದಿನ ತಿಳಿದಿಲ್ಲ ಆಗಿನ ಕ್ಷಣದಾಗ.
ಗಳಿಗಾಗ
ಏ ಒಂದನೊಂದ ಟೈಮ್ದೊಳಗ ರಾಮ ಹಾದ ನಡೆದಿದ್ದ.
ಆಗ ಏನಾತು?
ಏ ರಾಮ ಹಾದ ನಡೆದಿದ್ದಪ್ಪ ಒಂದ ಹಾದ್ಯ, ಅದೇ ಹಾದಿ ದಂಡ್ಯಾಗ ಒಬ್ಬ ಅಗಸ ಕೂತಿದ್ದ.
ಆಗ ಆವಾಗ
ಆವಾಗ
ಆಗ ಆಗ
ಹಾದಿ ದಂಡ್ಯಾಗ ತಮ್ಮ ಒಬ್ಬ ಅರ್ಬಿ ತೊಳೆಯೋ ಅಗಸ ಆಗ.
ಏನತಾನ?
ಏ ಹಾದಿ ದಂಡ್ಯಾಗ ಕೂತಿದ್ದಪ್ಪ ಕಟ್ಟಿಯ ಮ್ಯಾಗ.
ಅಲ್ಲಿ ರಾಮದೇವ ಹಾದ ನಡೆದಿದ ಅದೇ ಹಾದ್ಯಾಗ. ರಾಮ ಬರುದ ಮಾತ್ರ ಕಂಡೆ ತಪ್ಪ ಅಗಸನ ಎದರಾಗ. ಏ ರಾಮ ಬರುದ ನೋಡಿ ಅಗಸ ಒಂದ ಮಾತ ಹೇಳಿ,
ಏನತಾನು
ಏ ಒಂದ ಮಾತ ಅಂದ ನಗಸ ಆಗಿನ ಗಳಿಗೆ ಒಟ್ಟ ಕಲಿಬಿಲದನಿಗೆ ಮಾಡಬ್ಯಾಡ್ರಪ್ಪ ನಾವ
ಗಳಿಯಾಗ ನಾವು ಹಾಡಾಗ
ಬಿಟ್ಟ ಹೆಣ್ತಿನ ಆಳಲಾಕ ಸೊಟ್ಟ ರಾಮ ಅಲ್ಲೋನ. ಏ ಏ ಮಾತ ಬಿತ್ತ ತಮ್ಮ ರಾಮನ ಕಿವಿಯಾಗ. ರಾಮ ಹಿಂದ ಮುಂದ ವಿಚಾರ ಮಾಡ್ಲಿಲ್ಲ ಆಗಿನ ಗಳಿಗ್ಯಾಗ. ತಮ್ಮ ಅವನ ಮಾತ ಕೇಳಿ ಹೆಣ್ತಿನ ಬಿಟ್ಟಾನ ಆವಾಗ. ಏ ಅಗಸನ ಮಾತ ಕೇಳಿ ತಮ್ಮ ಮಾಡ್ಕೊಂಡ ಹೆಣ್ತಿನ ಬಿಟ್ಟ ಕೋತ. ಏ ರಾಮ ಹೆಂಗ ದೊಡ್ಡವಾಗ್ತಾನ ಭೂಮಿ ತಲೆ, ಅವ ದೊಡ್ಡವಿದ್ರ ಯಾಕ ಬಿಟ್ಟನ ಸೀತಾದೇವಿಗ?
ತಲೆ ಮ್ಯಾಲ
ಏದೋ ಹೊಲದ ರಾಮಾಯಣಿ ಒಳಗ ಬರದ ಇಟ್ಟಾರೇ.
ಏನತ್ ಬರ್ದಾರ?
ಏ 4,12,000 ವರ್ಷ ಇದ್ರಂಗ ರಾಮನ ಕೀತ ಸೀತಾ ದೊಡ್ಡ ಕೆಂತ ಬರದಾರೋ ಹಿಂಗ. ತಮ್ಮ ಬೇಕ ಅಂದ್ರ ಓದಿ ನೋಡು ರಾಮಾಯಣಿ ಒಳಗ. ಏ ಸೀತಾ ಬಾಳ ಸಣ್ಣ ಕೆಂತ ಭ್ರಮೆ ನಿನಗ ಬಡದತೆ. ಏ 7 ವರ್ಷದ ಕೂಸ ಇದ್ದಳು ಸೀತಾ, ತಮ್ಮ 7 ವರ್ಷದ ಕೂಸ ಇದ್ದಳ ಜನಕನ ಮನೆಯಾಗ.
ಯಾವಾಗ
ಭೂಮಿ ತೂಕದ ಬಾಣ ನಿನ್ನ ಪರಶುರಾಮ ಹೊತ್ತಿದ್ದ. ಏ ಬಾಣ ಹೊತ್ತ ತಿರುಗತ್ತಿದ್ದೋ ಆಗಿನ ಕ್ಷಣದಾಗ. ತಮ್ಮ ಒಂದದಗದ ಆತೋ ತಮ್ಮ ಆಗಿನ ಗಳಿಗ್ಯಾಗ. ಪರಶುರಾಮ ತಿರುಗಾಡುತ್ತ ಬಂದ ಜನಕನ ಮನೆಯಾಗ. ಏ ಬರೇ ಒಂದ ಗಳಿಗೆ ಬಾಣ ಜನಕನ ಮನಿ ಒಳಗ ಇಟ್ಟಿದ.
ಏನಾತು?
ಏ ಬಾಣ ಇಟ್ಟ ತಿರುಗಾಡುತ್ತ ಬಂದಾನೋ ಹೊರ.
ಆವಾಗ
ಆಗ 7 ವರ್ಷದ ಕೂಸ ಸೀತಾ ಇದ್ದಳ ಮನೆಯಾಗ.
ದೇವಿಯದಾಗ
7 ವರ್ಷದ ತಾಯಿ ಸೀತ ಬಾಣ ಮಾತ್ರ ಎತ್ತಿಗೋ
ಏನ್ ಮಾಡ್ಯಾಳ?
ಏ ಕುದುರೆ ಮಾಡಿ ಆಡ್ತಿದಳಪ್ಪ ಹೊರಗ ಅಂಗಳಾಗ. ಆಗ ಪರಶುರಾಮ ಹೇಳ್ತಾನಪ್ಪ ಜನಕ ರಾಜಾಗ, ಜನಕ ಸಾಧಾರಣ ಅವತಾರ ಅಲ್ಲೋ ನಿನ್ನ ಮನೆಯಾಗ, ಕೇಳೋ ನಿನ್ನ ಮನೆಯಾಗ. ಏ 7 ವರ್ಷದ ಕೂಸ ಸೀತಾ ಈ ಬಾಣ ನೆಗೆವ್ಯಾಳ, ಏ ಇದನ್ನ ಮಾತ್ರ ಬಾಣ ನೆಗುವುದಿಲ್ಲೋ ಎನಮ್ಯ, ಇದನ್ನ ಬಾಣ ಮಾತ್ರ ಪಣಕ ಈಡ ಅಂದು ಆವಾಗ. ತಮ್ಮ ನಾನೇ ಬರಬಾರ್ದತ್ತಿಪ್ಪ ಹುಚ್ಚ ಪ್ಯಾಲಿ, ನಾನೇ ನಮ್ಮ ಹೆಣ್ಮಕ್ಳವ್ರೊಳಗೆ ಯಾರಿಗೆ ಬಂದಿಲ್ಲ,
ಏನಾತ್ರಿ? ಹಾ ಏ ಹೆಣ್ಮಕ್ಳು ಯಾರಿಗೆ ಬಂದೈತೆ?
ನಿಮ್ಮ ಒಳಗೆ ಮಾತ್ರ ಬಂದದ ನೋಡ.
ಹೋ, ಯಾರ್ಯಾರಿಗೆ ಬಂದದ?
10 ತಲೆ ರಾವಣ ನಾ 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 ಅಂದ ನರಕ ಪ್ರಾಪ್ತಿ ಆಗ್ಯದ.
ಹೌದೌದ್ರಿ.
6 ಕೋಟಿ ಇದ್ದದ ಹೋಗಿ 6 ಕೋಟಿ ಆಗ್ಯದ. ಓ ತಮ್ಮ,
ಹಾ, ಇವ್ರು ರಾವಣಗ
ನಿನ್ನ ರಾವಣಗ ನಾನೇ ಬಂದು ಹೋಗ್ಯದ, ನಾ ಅಂದನ ನರಕ ಪ್ರಾಪ್ತಿ ಆಗೈತಿ ತಮ್ಮ.
ನಾನೇ ಬಂದ್ ಹೋಗ್ಯದ. ಹಾ ಹಾ, ಯಾರಿಂದ?
ಇದು ಲಂಕಾ ಮೊದಲ ರಾವಣಂದ ಅಲ್ಲ. ಬೇಕಂದ್ರ ರಾಮಾಯಣಿ ಓದ ಪಕ್ಕ ಸಂಪೂರ್ಣ ನಮ್ಮದು ಹೆಂಗ ರಾಮಾಯಣಿ ಒಳಗ ರಾಮಾಯಣಿ ಬಹಳ ಅದಾವ ತಮ್ಮ.
ಹಾ ಹಾ, ಹೆಂಗ್ರಿ? ಹೆಂಗ ಹೆಂಗದಾವು?
ಜೈನ ರಾಮಾಯಣ, ತುಳಸಿ ರಾಮಾಯಣ, ಸಂಪೂರ್ಣ ರಾಮಾಯಣಿ, ವಾಲ್ಮೀಕಿ ರಾಮಾಯಣಿ,
ಹಾ, ಸಂಪೂರ್ಣ ರಾಮಾಯಣಿ, ಆನಂದ ರಾಮಾಯಣಿ, ಏ ರಾಮಾಯಣಿಗಳು ಬಾಳ ಅದಾವ.
ಆನಂದ ರಾಮಾಯಣಿ, ಹಿಂಗ ಭಾಳ ಅದಾವ ರಾಮಾಯಣಿಗಳ. ಅದ್ರೊಳಗ ಯಾವ ರಾಮಾಯಣಿ ಒಳಗ ನೀ ಯಾವ್ದು ವಿಷಯ ಸಿಕ್ಕದೋ ಗೊತ್ತಿಲ್ಲ ತಮ್ಮ.
ಹಾ ಹಾ,
ಹೌದು ಹುಲಿ
ಕಾಲು ಬೀಳ್ತನ.
ಏನೂ ಮಾಡಂಗಿಲ್ಲ ನಾವು, ಇರ್ಲಿ ಅವಂದು ಬೇಕು, ಅವನ ಕಡೆ ಲಕ್ಷ ಕೊಡ್ಬೇಡ್ರಿ ತಮ್ಮ. ಈಗ ಅವಂಗ ಒಳಗೆ ಸರಾಯಿ ಬಾಟ್ಲಿ ಹೊಕ್ಕಳದ ಅವತಾರ ಬ್ಯಾರೆನ ಐತಿ.
ಹಾ ಹಾ, ಏನಾತ್ರಿ? ಹಾ ಹಾ,
ಅದು ಏನು ಮಾಡ್ತಿತ್ತ ಈ ಕಾಕನ ಮ್ಯಾಗಿನ ಒಂದು ದೃಷ್ಟಾಂತ ನೆನಪಾಗ್ಯದ.
ಹೆಂಗ?
ಇಬ್ಬರು ದೋಸ್ತರಿದ್ರತ್ರಿಪ್ಪ, ಇಬ್ಬರು ದೋಸ್ತರಿದ್ರತ್ತ.
ಹಾ, ಏನಾತ್ರಿ? ಹಾ ಹಾ,
ಇದ್ದಾಗ ಮತ್ತ ಒಬ್ಬ ದೋಸ್ತ ಹೆಂಗ ಕಾಕನಗತ್ಲೆ ಡ್ರಿಂಕ್ ಮಾಡ್ತಿದ್ದತ್ತ, ಒಬ್ಬ ದೋಸ್ತ ಸಂಬಾಯ್ತ.
ಹೆಂಗ? ಹಾ ಹಾ, ಹೆಂಗ್ರಿ?
ಮಾಡಬೇಡ್ರಿ ದಯವಿಟ್ಟು. ಛಾತಿ ಅನ್ನತಕ್ಕ ಚಂದಂಗೆ ಆಡ್ಕೋತ ಬಂದು ಇದೇನು ಸಂಜೆ ಮಾಡಿ ನಡ್ಬರ್ಕ ಬಂದಿದ್ದು ಏನು ನನಗೆ ನೋಡಿ. ಸತ್ಯ ಮಾತು ಹೇಳ್ತೀನಿ ಇವತ್ತು ಕೈ ಎತ್ತಿ ನಿಮಗ ಸಲಗರಿ ಊರಾಗ.
ಹಾ ಹಾ, ಹೆಂಗ? ಹಾ ಹಾ,
ಇದೇನ ನನ್ನ ಮನಿದಲ್ಲ ಪುರಾಣ.
ಅಲ್ಲ ಅಲ್ಲ
ಹಾ, ಪುರಾಣ ನನ್ನ ಮನಿದು ಅಲ್ಲ. ಈಗ ಯಾವ ಕೇಳಕ್ ಬಂದ ಅವನ ಮನಿದು ಅಲ್ಲ.
ಅಲ್ಲ ಅಲ್ರಿ.
ಈಗ ನೀವು ರಾಮಾಯಣ ಓದ್ದವ್ರದಿರಿ.
ಹಾ ಹಾ
ಅರಿವಿ ತೊಳಿ ಅಗಸು ಒಂದು ಮಾತು ಅಂದಾನತ್ತ. ಈ ಮಾತು ರಾಮಾಯಣ ಒಳಗೆ ಐತೋ ಏನ್ ಇಲ್ವೋ? ಹಾ, ರಾಮಾಯಣ ಒಳಗೆ ಸ್ಪಷ್ಟ ಬರೆದಿಟ್ಟತಿ ನಾವು ಅಂದಿವ.
ಹಾ,
ಇವ ಅಗಸ್ ಯಾಕತ್ತಾಳು, ನಮಗ ಅವ ಯಾಕತ್ತಾಳು?
ಹಾ ಹಾ. ಏ ಮತ್ತಿಟ್ಟ ಎಲ್ಲ ಹಿಂಗ್ ಮಾಡೋರ್ ಮತ್ತೆ ಹಾಳಿ ಕಿತ್ತು ಒಗಿಬೇಕದನ್ರಿ.
ಹಾಳಿ ಕಿತ್ತಿ ಒಗಿಬೇಕಲ್ಲ.
ಹಾಳಿ ಕಿತ್ತು ಒಗಿಬೇಕಲ್ಲ ಅದನ್ನ.
ರಾಮಾಯಣಿ ಓದೇನಿ, ವಿಷಯ ತೆಗದನಿ, ಮಾತಾಡೀನಿ. ಇನ್ನ 20 ಸಲ ಆತನ.
ಹಾ ಹಾ ಹಾ.
ಕೇಳ ಬಂದ ಸ್ಟೇಜ್ ಇನ್ನ 20 ಅರಿವಿ ತೊಳೆ ಅಗಸ, ಇನ್ನ 20 ಸಲ ಆತನ.
ಹೌದೌದ್ರಿ, ರಾಮಾಯಣ ನೋಡಪ್ಪ.
ನನಗ ಹಂಗ ಬಂದ್ರ ನಾ ಹಿಂಗ.
ಹಾ ಹಾ.
ಅಣ್ಣ, ದಿವಸ ಒಂದು ಊರು ತಿರುಗ್ತಾನು, ದಿವಸ ಒಂದು ಊರು ನೀರು ಕುಡಿತಾನೆ.
ಹಾ ಹಾ.
ಇದನ್ನ ಬಿಟ್ಟು ಬಿಡು. ಇದನ್ನ ಯಾರ ಮುಂದ್ರೆ ಬಗಳ ಅದೇನತ್ತಾರಲ್ಲ, ಮಳಿ ಇಲ್ಲದ ಬಗರಿ ಯಾರ ಮುಂದ್ರೆ ಆಡ್ಸು, ನನ್ನ ಮುಂದೆ ಆಡಿಸ್ಬೇಡ.
ಹಾ ಹಾ. ಹಾ ಹಾ.